ಶ್ರೀ ಸಿದ್ದಪ್ಪಾಜಿ ಚಿಕ್ಕಲ್ಲೂರು ಜಾತ್ರೆಯ ನಿಮಿತ್ತ ಭಕ್ತಾದಿಗಳಿಗೆ ಒಂದು ವಿಶೇಷವಾದಂತಹ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಮತ್ತು ಕಂಡಾಯದ ಒಡೆಯ ಸಿದ್ದಪ್ಪಾಜಿಯವರ ಭಕ್ತಾದಿಗಳು ದಯಮಾಡಿ ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ಶೇರ್ ಮಾಡಿ ಸಹಕರಿಸಿ. ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಫೇಸ್ಬುಕ್ ಪೇಜ್ ಲೈಕ್ ಕೊಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವಿಶೇಷ ಚಿಕ್ಕಲ್ಲೂರು ಜಾತ್ರೆ ಚಂದ್ರಮಂಡಲ ಉತ್ಸವದ ವಿಶೇಷ ಪೂಜಾ ಕಾರ್ಯಕ್ರಮ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ನಾವೀಗ ಗೋಪುರದ ಹೊರವಲಯದಲ್ಲಿ ನಿಂತಿದ್ದೀವಿ. ನಾವು ಪೊಲೀಸವ್ರ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಭಕ್ತಾದಿಗಳು ವೀಕ್ಷಣೆ ಪಡೆಯಲಿ ಅಂತ ನಮಗೊಂದು ಸದಾವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಸೊ ಅವರಿಗೆ ನಮ್ಮ maleya mahadeshwara YouTube channel ವತಿಯಿಂದ ಮತ್ತು ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ಸೊ ಏನು ಈ ಒಂದು ಚಿಕ್ಕಲ್ಲೂರು ಜಾತ್ರೆ ಸಂಪೂರ್ಣವಾಗಿ ಯಶಸ್ವಿ ಆಗಬೇಕಂದ್ರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಒಂದು ಅದ್ಭುತವಾದಂತಹ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಸೊ ಪ್ರತಿಯೊಬ್ಬ ಭಕ್ತಾದಿಗಳಿಗೆ ಯಾವುದೇ ತರಹದ ಕುಂದುಕೊರತೆಗಳ ಆಗದಂತೆ ಮುಂಜಾಗ್ರತೆಯ ಭದ್ರತೆಯನ್ನು ಕಾಯ್ದುಕೊಂಡು ಮುಂಜಾಗ್ರತೆಯ ಕ್ರಮಗಳನ್ನು ವಹಿಸ್ತಾರೆ. ಸೊ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಸೊ ನಾವು ಚಿಕ್ಕಲ್ಲೂರು ಜಾತ್ರೆಯ ಚಂದ್ರಮಂಡಲ ಉತ್ಸವ ವಿಡಿಯೋ ವೀಕ್ಷಣೆಗಳನ್ನು ಪಡೆದುಕೊಳ್ಳೋಣ ಬನ್ನಿ.
ಈ ಒಂದು ವಿಡಿಯೋನ, ಚಂದ್ರಮಂಡಲ ವಿಡಿಯೋನ ಭಕ್ತಾದಿಗಳಿಗೆ ತೋರ್ಪಡಿಸಲು ತುಂಬಾ ಅನುಕೂಲ ಆಗಿದೆ. ಸೊ ಅವರಿಗೆ ನಮ್ಮ maleya mahadeshwara YouTube channel ಮತ್ತು ಫೇಸ್ಬುಕ್ ಪೇಜ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳು, ಮಲೆ ಮಹದೇಶ್ವರ ಬೆಟ್ಟ ಹಿರಿಯ ಅಧಿಕಾರಿಗಳು, ನಮ್ಮ ಸಬ್ ಇನ್ಸ್ಪೆಕ್ಟರ್ ರವಿ ಸರ್ ಅವರು ಸೊ ತುಂಬಾ ಒಂದು ಸಹಾಯವನ್ನ ಮಾಡಿರ್ತಾರೆ. ನಮ್ಮ ಚಾನಲ್ನಲ್ಲಿ ಭಕ್ತಾದಿಗಳು ದರ್ಶನ ಮಾಡಲಿ ಅಂತ ಒಂದು ಒಳ್ಳೆ ಭಕ್ತಾದಿಗಳ ದರ್ಶನಕ್ಕೆ ಅಂತ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿರ್ತಾರೆ. ಸೊ ನಮ್ಮ ಹಿರಿಯ ಅಧಿಕಾರಿಗಳು, ನಮ್ಮ ರವಿ ಸರ್, ನಮ್ಮ ರವಿ ಸರ್ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರವಿ ಸರ್ ಸಾರ್ವಜನಿಕರೊಂದಿಗೆ ಬಹಳ ಸಂಯಮದಿಂದ ಅವರ ಒಂದು ಆ, ಎಲ್ಲ ಎಲ್ಲಾ ತರ ಕಷ್ಟಗಳಿಗೆ ಸ್ಪಂದಿಸೋದ್ರಲ್ಲಿ ಬಹಳ ಉತ್ತಮವಾದಂತಹ ಒಂದು ಕಾರ್ಯವನ್ನ ನಿರ್ವಹಿಸ್ತಾರೆ. ಸೊ ಏನು ಈ ಒಂದು ಚಿಕ್ಕಲ್ಲೂರು ಜಾತ್ರೆ ಸಂಬಂಧಿತ ಒಂದು ಸುಸಜ್ಜಿತವಾದಂತಹ ಭದ್ರತೆಯನ್ನ ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ನಮ್ಮ ಹಿರಿಯ ಅಧಿಕಾರಿಗಳು, ನಮ್ಮ ಸಬ್ ಇನ್ಸ್ಪೆಕ್ಟರ್ ರವಿ ಸರ್ ಅವರು ಒಂದು ಉತ್ತಮವಾದ ಒಂದು ಕಾರ್ಯವನ್ನು ನಿರ್ವಹಿಸ್ತಾರೆ. ಅವರ ಒಂದು ಸಹಕಾರದ ಮೇರೆಗೆ ಎಲ್ಲಾ ಭಕ್ತಾದಿಗಳಿಗೂ ಆ ದರ್ಶನ ಭಾಗ್ಯ ಸದ್ಯ ಸಿಕ್ಕಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ನಮ್ಮ maleya mahadeshwara YouTube channel ಚಂದದಾರರಿಗೆ ಮತ್ತು ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಈ ಒಂದು ಚಂದ್ರಮಂಡಲ ವಿಶೇಷ ಪೂಜಾ ಕಾರ್ಯಕ್ರಮದ ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತಾ ಇದ್ದೇನೆ.
ಬಂಧುಗಳೇ, ಈ ಒಂದು ಚಿಕ್ಕಲ್ಲೂರು ಚಿಕ್ಕಲ್ಲೂರು ಜಾತ್ರೆ ಸಂಬಂಧಿತ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಸಿಬ್ಬಂದಿ ವರ್ಗ ಬಹಳ ಒಂದು ಉತ್ತಮವಾದಂತಹ ಕಾರ್ಯವನ್ನ ನಿರ್ವಹಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ಬರ್ತಕ್ಕಂಥ ಪ್ರವಾಸಿಗರಿಗೆ ಆ ಏನು ಈ ಒಂದು ಭಕ್ತಾದಿಗಳಿಗೆ ನಮ್ಮ ಚಿಕ್ಕಲ್ಲೂರು ಜಾತ್ರೆಯ ಭಕ್ತಾದಿಗಳಿಗೆ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇರ್ಬೋದು, ಸುತ್ತಮುತ್ತ ಒಂದು ಉತ್ತಮವಾದಂಥ ಭದ್ರತೆಯನ್ನು ಒದಗಿಸಿ ಭಕ್ತಾದಿಗಳ ಸುರಕ್ಷತೆಯನ್ನು ಕಾಯ್ದುಕೊಳ್ಳೋದ್ರಲ್ಲಿ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗಕ್ಕೆ ಮತ್ತು ನಮ್ಮ ಗೃಹ ರಕ್ಷಕ ಸಿಬ್ಬಂದಿ ವರ್ಗಕ್ಕೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸೋಣ. ಸೊ ನಮ್ಮ ರವಿ ಸರ್ ಅವರ ಒಂದು ಸಹಕಾರದ ಮೇರೆಗೆ ಇಂದು ಚಂದ್ರಮಂಡಲ ಚಂದ್ರಮಂಡಲ ವಿಶೇಷ ಪೂಜಾ ಕಾರ್ಯಕ್ರಮದ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ಪರಂಜ್ಯೋತಿ ಮಂಟೇಸ್ವಾಮಿ ಅವರ ಪಾದಪದ್ಮ ಕೇಳಿ. ಪವಾಡ ಪುರುಷ ಗಣನೆಯಲ್ಲಿ ಸಿದ್ದಪ್ಪಾಜಿ ಪಾದಪದ್ಮ ಕೇಳಿ.
ಬಂಧುಗಳೇ, ಇಂದು ಪವಾಡ ಪುರುಷ ಸಿದ್ದಪ್ಪಾಜಿಯವರ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ್ದೇವೆ. ಸೊ ಈ ಒಂದು ಶ್ರೀ ಕ್ಷೇತ್ರದ ಚಂದ್ರಮಂಡಲ ಚಂದ್ರಮಂಡಲ ವಿಶೇಷ ವಿಶೇಷ ಪೂಜಾ ಕಾರ್ಯಕ್ರಮದ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೇನೆ.
ಕಳ್ಳರಿದ್ದಾರೆ ಭಕ್ತಾದಿಗಳೇ, ಎಚ್ಚರಿಕೆ. ನಿಮ್ಮ ಒಡವೆ ವಸ್ತು ಆಭರಣಗಳನ್ನು ಜೋಪಾನವಾಗಿ ನೋಡಿಕೊಳ್ಳಿ. ಜೇಬುಗಳರಿದ್ದಾರೆ, ಸರಗಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಪರ್ಸ್ ಕಳ್ಳರಿದ್ದಾರೆ.
ದಯವಿಟ್ಟು ಭಕ್ತಾದಿಗಳು ಈ ಒಂದು ಪುಣ್ಯಕ್ಷೇತ್ರದ ಫಲವಾಗಿ ಈ ಒಂದು ಚಂದ್ರಮಂಡಲ ವಿಡಿಯೋ ವೀಕ್ಷಣೆಯನ್ನು ಕಣ್ತುಂಬಿಕೊಳ್ಳಿ.
ಎಚ್ಚರಿಕೆ ಭಕ್ತಾದಿಗಳೇ, ನಿಮ್ಮ ಮಕ್ಕಳನ್ನು ದಯಮಾಡಿ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು.
ಬಹಳ ದಿನದ ಒಂದು ನಿರೀಕ್ಷೆ, ಭಕ್ತಾದಿಗಳು ಸಾಕಷ್ಟು ಬಾರಿ ಹೇಳ್ತಿದ್ರು, ಸರ್ ಚಿಕ್ಕಲ್ಲೂರು ಬನ್ನಿ ಸರ್, ಚಿಕ್ಕಲ್ಲೂರು ಬನ್ನಿ, ಚಿಕ್ಕಲ್ಲೂರು ಸಿದ್ದಪ್ಪಾಜಿ ಅವರ ಒಂದು ಮಹಿಮೆಯನ್ನ ಭಕ್ತಾದಿಗಳಿಗೆ ತೋರ್ಪಡಿಸಿ ಹಾಗೂ ಈ ಒಂದು ಚಂದ್ರಮಂಡಲ ಚಂದ್ರಮಂಡಲ ವಿಡಿಯೋ ವೀಕ್ಷಣೆಯನ್ನ ಏನು ವಿಡಿಯೋ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿ ಅಂತ ಕೇಳ್ಕೊತಿದ್ರು. ಸೊ ಭಕ್ತಾದಿಗಳ ಒಂದು ಆ ನಿರೀಕ್ಷೆಯ ಮೇರೆಗೆ ಇಂದು ಚಂದ್ರಮಂಡಲ ವಿಶೇಷ ಪೂಜಾ ಕಾರ್ಯಕ್ರಮದ ಒಂದು ವಿಡಿಯೋ ವೀಕ್ಷಣೆಯನ್ನ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ಫಾಲೋವರ್ಸ್ಗೆ ಆ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಇನ್ನೇನು ಕೆಲವೇ ಕ್ಷಣದಲ್ಲಿ ಶ್ರೀ ಕ್ಷೇತ್ರ ಸಿದ್ದಪ್ಪಾಜಿ ಚಿಕ್ಕಲ್ಲೂರು ಜಾತ್ರೆಯ ಚಂದ್ರಮಂಡಲ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಚಂದ್ರಮಂಡಲ ಒಂದು ಅದ್ಭುತವಾದ ಒಂದು ಪೂಜಾ ಕಾರ್ಯಕ್ರಮ ಇದಾಗಿರ್ತದೆ. ಭಕ್ತಾದಿಗಳು ದಯವಿಟ್ಟು ನಿರೀಕ್ಷಿಸಿ.
ಶ್ರೀ ಕ್ಷೇತ್ರ ಚಿಕ್ಕಲ್ಲೂರು ಜಾತ್ರೆ ಬಂದೋಬಸ್ತ್ ಕರ್ತವ್ಯದಲ್ಲಿ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳೊಂದಿಗೆ ಸಿಬ್ಬಂದಿ ವರ್ಗ.
ಇದು ಮೇಯ್ನು ಸರಿಯಾ?
ಹಚ್ಬಿಟ್ರಾ? ಆಗೋಯ್ತಾ?
ಕಾಸು ಎರ್ಸ್ತಾವ್ರಲ್ಲ, ಕಾಸು ಕಾಸು ಎರ್ಸ್ತಾವ್ರೆ ನೋಡ್ರ. ಇನ್ನು ಇಲ್ಲ ಇರ್ರಿ, ಅದ್ ಎತ್ತು ನಿಲ್ಸಕ್ಕಿಲ್ವಾ? ದೇವ್ರ ಪೂಜೆ ಆಯ್ತಾ ಅಷ್ಟೇ ಕಣ.
ಅಲ್ಲ, ಇದೇ ಮೇನ್ ಅಂದ್ರಲ್ಲ.
ಇರಿ, ಸ್ಟಾರ್ಟ್ ಪ್ರೋಸೆಸ್ ಅದು. ಇಲ್ಲಿ ಜ್ಯೋತಿ ಉರಿಬೇಕು ತಾನೆ ಎಲ್ರಿಗೂ ಕಾಣಂಗ. ನೋಡ್ಕೊಳ್ಳಿ ಈಗ. ಬುದ್ಧಿಯವ್ರು ಆಯ್ತವ್ರ ನೋಡಿ ಇಲ್ಲಿ, ಇಲ್ಲಿ ಬೇಟ ತಕೊಳ್ಳಿ, ಜೂಮ್ ಮಾಡಿ.
ಹಾ ಹಾ ಹಚ್ಬಿಟ್ರ?
ಹ್ಮ್ ನಿಲ್ಲಿಸ್ತಾವ್ರೆ. ಬುದ್ಧಿಯವ್ರ ಮೂರ್ ಸುತ್ತ ಬರ್ತಾರೆ ನೋಡ್ಕೊಳ್ಳಿ. ಬುದ್ಧಿಯವ್ರು ಬರ್ತಾರ ನೋಡಿ, ತೆಗೀರಿ ನೋಡ, ಅವ್ರೇ ಬುದ್ಧಿಯವ್ರು.
ಪೇಟೆ ಕಟ್ಟಿರೋರು ಆಗ್ತಾನೆ.
ಬೇಟ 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 ನೋಡಿ, ಈಗ ನಿಲ್ಸ್ತಾವ್ರ ನೋಡಿ ಜ್ಯೋತಿ ಅಲ್ಲ.
ಚಿಕ್ಕನಾಗ ಹೆಂಗದ?
ಸೊ ಸಿದ್ದಪ್ಪಾಜಿಯವರ ಚಂದ್ರಮಂಡಲ ಚಂದ್ರಮಂಡಲ ಏ ಕೂತ್ಕೊಳ್ಳವ್ರೆ.
ಏಳು ಸಲ ವಾಯ್ಸ್ ಓವರ್ ಹಾಕೊಳ್ಳಿ.
ಚಂದ್ರಮಂಡಲ ವಿಶೇಷ ಪೂಜೆಯ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ. ಚಂದ್ರಮಂಡಲ ವಿಶೇಷ ಚಿಕ್ಕಲ್ಲೂರು ಜಾತ್ರೆಯ ನಿಮಿತ್ತ ಸಿದ್ದಪ್ಪಾಜಿಯವರ ಪವಾಡ ಪುಣ್ಯಕ್ಷೇತ್ರದ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ ಬಂಧುಗಳೇ.